ದೈಹಿಕ ಸಂಪರ್ಕಕ್ಕೆ ವಿಡಿಯೋ ಮತ್ತು ಫೋಟೋಗಳನ್ನು ತೋರಿಸಿ ನಿಮ್ಮ ತಂದೆ ತಾಯಿಯವರಿಗೆ ತೋರಿಸುತ್ತೇನೆ ಅಂತ ಹೆದರಿಸಿದ್ರಿಂದ ಮಹಿಳೆಯು ಆತ್ಮಹತ್ಯೆ ಮಾಡಿದ್ದಾರೆ. ರಾಧಾ ಹೋಟೆಲ್ನಲ್ಲಿ ರೂಮ್ ಬುಕ್ ಮಾಡಿರ್ತಾರೆ ಅಕ್ಯೂಸ್ಡ್. ಅವರು ಈ ನಿಮ್ಮ ವಿಡಿಯೋ ಮತ್ತು ಫೋಟೋಗಳನ್ನು ತೋರಿಸ್ತೀನಿ, ಇಲ್ಲಿ ಬರಲೇಬೇಕು ಅಂತ ಫೋರ್ಸ್ ಮಾಡ್ತಾ ಇರ್ತಾರೆ.
ಖಾಸಗಿ ವಿಡಿಯೋ ಇರೋ ಪೆನ್ ಡ್ರೈವ್ ತೋರಿಸಿ ಯುವತಿಗೆ ಬೆದರಿಕೆ, ಮನನೊಂದು ಸಾಫ್ಟ್ವೇರ್ ಯುವತಿ ಸುಹಾಸಿ ಸಿಂಗ್ ಆತ್ಮಹತ್ಯೆ. ಪೆಟ್ರೋಲ್ ಸುರ್ಕೊಂಡು ಬೆಂಕಿ ಹಚ್ಕೊಂಡು ಯುವತಿ ಆತ್ಮಹತ್ಯೆ. ಬೆಂಗಳೂರಿನ ಐಟಿಪಿಎಲ್ನ ರಾಧಾ ಹೋಟೆಲ್ನಲ್ಲಿ ಘಟನೆ. ಖಾಸಗಿ ವಿಡಿಯೋ ತೋರಿಸಿ ಪೀಡಿಸ್ತಾ ಇದ್ದ ಪ್ರವೀಣ್, ದೈಹಿಕ ಸಂಪರ್ಕಕ್ಕೆ ಯುವತಿಗೆ ಒತ್ತಾಯಿಸ್ತಾ ಇದ್ದ ಆರೋಪಿ. HAL ಪೊಲೀಸರಿಂದ ಆರೋಪಿ ಪ್ರವೀಣ್ ಸಿಂಗ್ ಬಂಧನ. ಖಾಸಗಿ ವಿಡಿಯೋ ಇರುವಂತಹ ಪೆನ್ ಡ್ರೈವ್ ಅನ್ನ ತೋರಿಸಿ ಯುವತಿಗೆ ಬೆದರಿಕೆ ಹಾಕಿದ್ದಕ್ಕೆ ಮನನೊಂದಂತಹ ಒಂದು ಯುವತಿ ಆತ್ಮಹತ್ಯೆ ಮಾಡಿಕೊಂಡ ಘಟನೆ ನಡೆದಿದೆ. ಸಾಫ್ಟ್ವೇರ್ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದ 24 ವರ್ಷದ ಸುಹಾಸಿ ಸಿಂಗ್ ಆತ್ಮಹತ್ಯೆಗೆ ಶರಣಾದಂಥ ಯುವತಿ. ಬೆಂಗಳೂರಿನ ಐಟಿಪಿಎಲ್ನ ರಾಧಾ ಹೋಟೆಲ್ನಲ್ಲಿ ಘಟನೆ ನಡೆದಿದೆ. ಖಾಸಗಿ ವಿಡಿಯೋವನ್ನ ತೋರಿಸಿ ಆರೋಪಿ ಪ್ರವೀಣ್ ಸಿಂಗ್ ಆಕೆಗೆ ದೈಹಿಕ ಸಂಪರ್ಕ ಬೆಳೆಸುವಂತೆ ಒತ್ತಾಯಿಸ್ತಾ ಇದ್ದ. ಇದರಿಂದ ಮನನೊಂದು ಆಕೆ ಆತ್ಮಹತ್ಯೆಗೆ ಶರಣಾಗಿದ್ದಾಳೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಇನ್ನು ಆರೋಪಿ ಆಕೆಗೆ ವರಸೆಯಲ್ಲಿ ಮಾವ ಆಗ್ಬೇಕು ಅನ್ನೋ ಮಾಹಿತಿ ಕೂಡ ಸಿಗ್ತಾ ಇದೆ. ಮೊಬೈಲ್ ಹಾಗೂ ಪೆನ್ ಡ್ರೈವ್ನಲ್ಲಿ ಯುವತಿಯ ಖಾಸಗಿ ವಿಡಿಯೋವನ್ನ ಇರಿಸಿಕೊಂಡಿದ್ದ. ಪೆನ್ ಡ್ರೈವ್ನಲ್ಲಿದ್ದ ವಿಡಿಯೋ ತೋರಿಸಿ ಲೈಂಗಿಕ ಕಿರುಕುಳವನ್ನ ಕೊಡ್ತಾ ಇದ್ದ. ದೈಹಿಕವಾಗಿ ಸಹಕರಿಸದೇ ಇದ್ರೆ ತಂದೆ ತಾಯಿಗೆ ವಿಡಿಯೋ ಕಳಿಸೋದಾಗಿ ಬೆದರಿಕೆ ಹಾಕ್ತಾ ಇದ್ದ. ಹೋಟೆಲ್ನಲ್ಲಿ ರೂಮ್ ಬುಕ್ ಮಾಡಿ ಬಾ ಬಾ ಅಂತ ಆಕೆಗೆ ಪೀಡಿಸ್ತಾ ಇದ್ದ. ಇನ್ನು ಯುವತಿ ಸುಹಾಸಿ ಸಿಂಗ್ ಒಂದು ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ರು, ಸಾಫ್ಟ್ವೇರ್ ಕಂಪನಿಯಲ್ಲಿ. ಮಾವನ ಕಾಟವನ್ನ ತಡೆಯೋದಕ್ಕಾಗದೆ ಕೊನೆಗೆ ಪೆಟ್ರೋಲ್ ಸುರ್ಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಜನವರಿ 12ರಂದು ಸಂಜೆ 7:30ರ ಸುಮಾರಿಗೆ ಘಟನೆ ನಡೆದಿದೆ. ತಡವಾಗಿ ಬೆಳಕಿಗೆ ಬಂದಿದೆ. ಇನ್ನು ಆರೋಪಿ ಪ್ರವೀಣ್ ಸಿಂಗ್ ಕೂಡ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇದ್ದ. ಖಾಸಗಿ ಕಂಪನಿಯಲ್ಲಿ ಆತ ಕೆಲಸ ಮಾಡ್ತಿದ್ದ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಸುಹಾಸಿ ಸಿಂಗ್ ತಂದೆಯ ತಂಗಿ ಗಂಡನೇ ಆಗಿದ್ದಾನೆ ಈ ಪ್ರವೀಣ್ ಸಿಂಗ್. ಈತ ಕೆಆರ್ ಪುರಂನ ಆಲ್ಫಾ ಗಾರ್ಡನ್ನಲ್ಲಿರುವಂಥ SBS paradise ಅಪಾರ್ಟ್ಮೆಂಟ್ನಲ್ಲಿ ವಾಸ ಇದ್ದ. ಸಂಬಂಧಿ ಆಗಿರೋದ್ರಿಂದ ಪ್ರವೀಣ್ ಸಿಂಗ್ ಮನೆಯಲ್ಲೇ ಸುಹಾಸಿ ಸಿಂಗ್ ಕೂಡ ವಾಸ ಇದ್ಲು. ಪ್ರವೀಣ್ ಸಿಂಗ್ ಹಾಗೆ ಆತನ ಪತ್ನಿ ಜೊತೆ ವಾಸ ಇದ್ಲು ಸುಹಾಸಿ ಸಿಂಗ್. ರಜಾ ದಿನಗಳಲ್ಲಿ ಪ್ರವೀಣ್ ಜೊತೆಗೆ ಈಕೆ ಟ್ರಿಪ್ ಕೂಡ ಹೋಗ್ತಾ ಇದ್ಲು. ಅತ್ಯಂತ ಸಲುಗೆಯಿಂದ ಇದ್ಲು. ಇಬ್ರು ಆತ್ಮೀಯರಾಗಿದ್ರು. ಇಬ್ಬರ ನಡುವೆ ದೈಹಿಕ ಸಂಪರ್ಕ ಕೂಡ ನಡೆದಿತ್ತು. ಅದೇ ಸಂದರ್ಭದಲ್ಲಿ ಖಾಸಗಿ ಕ್ಷಣವನ್ನ ಆರೋಪಿ ಪ್ರವೀಣ್ ತನ್ನ ಮೊಬೈಲ್ನಲ್ಲಿ ವಿಡಿಯೋ ಮಾಡಿಕೊಂಡಿದ್ದ. ಪತ್ನಿಗೆ ಗೊತ್ತಾಗದಂತೆ ಸುಹಾಸಿ ಸಿಂಗ್ ಜೊತೆ ಕಾಲವನ್ನ ಕಳೀತಾ ಇದ್ದ ಪ್ರವೀಣ್ ಸಿಂಗ್. ಆದ್ರೆ ಇತ್ತೀಚೆಗೆ ಸುಹಾಸಿ ಸಿಂಗ್ಗೆ ಬೇರೆ ಯುವಕನ ಪರಿಚಯ ಆಗಿತ್ತು. ಹಾಗಾಗಿ ಪ್ರವೀಣ್ನಿಂದ ಅಂತರವನ್ನ ಕಾಯ್ದುಕೊಂಡಿದ್ದ. ಆಕೆಯ ವಾಟ್ಸ್ಆಪ್ ಚಾಟ್ ನೋಡಿ ಸಿಟ್ಟುಕೊಂಡಿದ್ದ ಪ್ರವೀಣ್ ಸಿಂಗ್ ಪದೇ ಪದೇ ಫೋನ್ ಮಾಡಿ ಸುಹಾಸಿ ಸಿಂಗ್ ಅನ್ನ ಕರೀತಾ ಇದ್ದ ಪ್ರವೀಣ್ ಸಿಂಗ್. ಬರದೇ ಇದ್ರೆ ನಗ್ನ ಫೋಟೋ ಹಾಗೆ ವಿಡಿಯೋ ವೈರಲ್ ಮಾಡೋದಾಗಿ ಬೆದರಿಕೆ ಹಾಕ್ತಾ ಇದ್ದ.
ಇದರಿಂದ ಸುಹಾಸಿ ಸಿಂಗ್ ರೋಸಿ ಹೋಗಿದ್ಲು. ಜನವರಿ 12ರಂದು ಐಟಿಪಿಎಲ್ ಮುಖ್ಯ ರಸ್ತೆಯಲ್ಲಿರುವಂತಹ ರಾಧಾ ಹೋಟೆಲ್ಗೆ ಕರೆದಿದ್ದ. ಅಲ್ಲಿ ರೂಮ್ ಬುಕ್ ಮಾಡಿ ಆಕೆಯನ್ನ ಕರೆದಿದ್ದ. ಆದ್ರೆ ಆಕೆ ಬರಲ್ಲ ಅಂತ ಹೇಳಿದ್ದಾಳೆ. ಪ್ರವೀಣ್ ಕಾಟ ತಾಳಲಾರ್ದೆ ಸಾಯುವ ನಿರ್ಧಾರ ಮಾಡಿದ್ದಾಳೆ ಸುಹಾಸಿ ಸಿಂಗ್. ಸ್ಕೂಟರ್ನಲ್ಲಿ ಬರ್ತಾ ಪೆಟ್ರೋಲ್ ಬಂಕ್ನಿಂದ ಪೆಟ್ರೋಲ್ ಖರೀದಿಸಿದ್ದಾಳೆ. ಬಾಟಲ್ನಲ್ಲಿ ಪೆಟ್ರೋಲ್ ತುಂಬಿಸ್ಕೊಂಡು ಬಂದಿದ್ದಾಳೆ ಹೋಟೆಲ್ ಬಳಿ. ಹೋಟೆಲ್ ರೂಮ್ಗೆ ಬಂದಿದ್ದಾಳೆ. ಬಂದವಳಿಗೆ ದೈಹಿಕ ಸಂಪರ್ಕ ಬೆಳೆಸುವಂತೆ ಪೀಡಿಸಿದ್ದಾನೆ. ತನ್ನ ಸಹವಾಸಕ್ಕೆ ಬಾರದಂತೆ ಬೇಡ್ಕೊಂಡಿದ್ದಾಳೆ ಯುವತಿ. ಈ ವೇಳೆ ಪೆನ್ ಡ್ರೈವ್ನಲ್ಲಿದ್ದ ಇಬ್ಬರ ನಡುವಿನ ಖಾಸಗಿ ವಿಡಿಯೋ ತೋರಿಸಿದ್ದಾನೆ. ಸಹಕರಿಸದೇ ಇದ್ರೆ ತಂದೆ ಹಾಗೆ ತಾಯಿಗೆ ವಿಡಿಯೋ ಕಳಿಸೋದಾಗಿ ಬೆದರಿಕೆ ಹಾಕಿದ್ದಾನೆ. ಇದರಿಂದ ಮನನೊಂದು ಪೆಟ್ರೋಲ್ ಸುರ್ಕೊಂಡು ಆಕೆ ಬೆಂಕಿ ಹಚ್ಕೊಂಡಿದ್ದಾಳೆ. ಆಕೆ ಬೆಂಕಿ ಹಚ್ಕೊಳ್ತಾ ಇದ್ದಂತೆ ಪ್ರವೀಣ್ ಸಿಂಗ್ ಆರಿಸೋದಕ್ಕೆ ಯತ್ನಿಸಿದ್ದಾನೆ. ತಕ್ಷಣ ಸ್ನಾನದ ಕೋಣೆಗೆ ಎತ್ಕೊಂಡು ಹೋಗಿ ಶವರ್ ಆನ್ ಮಾಡಿದ್ದಾನೆ. ಅಷ್ಟರಲ್ಲಿ ಆಕೆ ಸಂಪೂರ್ಣವಾಗಿ ಸುಟ್ಟು ಹೋಗಿದ್ಲು. ಈ ವೇಳೆ ಪ್ರವೀಣ್ ಸಿಂಗ್ ಕೈಗೆ ಕೂಡ ಸುಟ್ಟ ಗಾಯಗಳಾಗಿವೆ. ತಕ್ಷಣ ವಿಕ್ಟೋರಿಯಾ ಆಸ್ಪತ್ರೆಗೆ ಸುಹಾಸಿ ಸಿಂಗ್ ಅನ್ನ ದಾಖಲಿಸಲಾಗಿದೆ. ಜನವರಿ 12ರಂದು ರಾತ್ರಿ 10 ಗಂಟೆಗೆ ಆಕೆ ಸಾವನ್ನಪ್ಪಿದ್ದಾಳೆ. ಘಟನೆ ಸಂಬಂಧ ಎಫ್ಐಆರ್ ದಾಖಲಿಸಿಕೊಂಡ HAL ಪೊಲೀಸರು ಆರೋಪಿ ಪ್ರವೀಣ್ ಅನ್ನ ಅರೆಸ್ಟ್ ಮಾಡಿದ್ದಾರೆ.
HAL police ಠಾಣಾ ಸರಹದ್ದಿನಲ್ಲಿ 25 ವರ್ಷದ ಮಹಿಳೆಗಳು ಆತ್ಮಹತ್ಯೆ ಮಾಡಿಕೊಂಡಿದ್ದು ಬೆಂಕಿ ಹಚ್ಚಿಕೊಂಡು. ಇದಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ದಾಖಲಾಗಿದ್ದು, ಈ ಘಟನೆಯಲ್ಲಿ ದೈಹಿಕ ಸಂಪರ್ಕಕ್ಕೆ ವಿಡಿಯೋ ಮತ್ತು ಫೋಟೋಗಳನ್ನು ತೋರಿಸಿ ನಿಮ್ಮ ತಂದೆ ತಾಯಿಯವರಿಗೆ ತೋರಿಸುತ್ತೇನೆ ಅಂತ ಹೆದರಿಸಿದ್ರಿಂದ ಮಹಿಳೆಯು ಆತ್ಮಹತ್ಯೆ ಮಾಡಿಕೊಂಡಿರ್ತಾಳೆ. 6 ವರ್ಷದಿಂದ ಕೂಡ ಅವರಿಗೆ ಪರಿಚಯ, ಸ್ವಂತ ಮಾವ ಆಗಬೇಕು ಅವರು.
ಹಾಂ ಹಾಂ ಸರ್.
ಅವಳು ಕೂಡ ಕೆಲಸ ಮಾಡ್ತಾ ಇದ್ದಾಳೆ ಮತ್ತು ಆರೋಪಿನೂ ಕೂಡ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾನೆ. ರಾಧಾ ಹೋಟೆಲ್ನಲ್ಲಿ ರೂಮ್ ಬುಕ್ ಮಾಡಿರ್ತಾನೆ ಅಕ್ಯೂಸ್ಡ್ ಇದ್ದವರು ಅಪರಾಧಿ.
ಹಾಂ ಹಾಂ
ಅವರು ಈ ನಿಮ್ಮ ವಿಡಿಯೋ ಮತ್ತು ಫೋಟೋಗಳನ್ನು ತೋರಿಸ್ತೀನಿ, ಇಲ್ಲಿ ಬರಲೇಬೇಕು ಅಂತ ಫೋರ್ಸ್ ಮಾಡ್ತಾ ಇದ್ದಾರೆ. ಅದರ ಅಂಗವಾಗಿ ಆ ಮಹಿಳೆ ಬಂದಿರ್ತಾಳೆ.
ಅಂತೇಳಿ ಸ್ವಲ್ಪ.
ಹೌದು, ನಮ್ಮ ತನಿಖೆಯಲ್ಲಿ ತಿಳಿದು ಬಂದಿರ್ತದೆ ಅದು. ಅವಳೇ ಬೆಂಕಿಯನ್ನು ಪೆಟ್ರೋಲ್ ತೊಗೊಂಡು ಬಂದಿರ್ತಾಳೆ.
ಹಾಂ ಹಾಂ
ಸೊ ಅದನ್ನು ಸುರಿದುಕೊಂಡು.
ಅಂತೇಳಿ ಸರ್.
ಹೌದು, ನಾವು ಇಲ್ಲಿವರೆಗೆ ತನಿಖೆ ಆದಾದಮೇಲೆ ಇಬ್ಬರು ಚೆನ್ನಾಗೇ ಇದ್ದರು, ಟ್ರಿಪ್ಪಿಗೂ ಹೋಗ್ತಾಯಿದ್ರು ಗಂಡ ಹೆಂಡತಿ ಮತ್ತು ಜೊತೆಗೆ ಯುವತಿ ಕೂಡ. ಬಟ್ ಇತ್ತೀಚಿನ ದಿನಗಳಲ್ಲಿ ಅವನು ಪೀಡಿಸ್ತಾ ಇರೋದ್ರಿಂದ ಈ ಥರ ಅವಳ ಆತ್ಮಹತ್ಯೆಗೆ ಪ್ರಚೋದನೆ ಮಾಡಿ.
ಹ್ಞೂ.
ಈ ಶ್ವಾನ ಪ್ರೀತಿ ಎಷ್ಟು ಅನನ್ಯ, ಅಮೂಲ್ಯ ಅಲ್ವಾ? ಈ ಸುಂದರ ಕ್ಷಣಗಳನ್ನ ನೀವು ಅನುಭವಿಸಬೇಕು. ಭೂಮಿಯಲ್ಲಿ ನಿಯತ್ತಿಗೆ ಹೆಸರಾಗಿರುವ ಶ್ವಾನಗಳ ಜೊತೆ ನಿಮ್ಮ ಜೀವನವನ್ನ ಕಳಿಬೇಕು ಅನ್ನೋ ಹಂಬಲ ನಿಮಗಿದೆಯಾ? ಹಾಗಾದ್ರೆ ಮತ್ಯಾಕ್ ತಡ? Rottweiler, Shih Tzu, Dachshund, Pomeranian, Beagle, American bull, pug, German shepherd ಸೇರಿದಂತೆ ಎಲ್ಲ ಬಗೆಯ ಬ್ರೀಡ್ಗಳಿಗಾಗಿ ಸಂಪರ್ಕಿಸಿ. ಎಂಎಸ್ ಕೆನ್ನೆಲ್, ಮೂರ್ತಿಗೌಡ, ಬಾಪುನಗರ್, ಮೂಡಿಗೆರೆ, ಚಿಕ್ಕಮಗಳೂರು. ಸಂಪರ್ಕಿಸಬೇಕಾದ ಸಂಖ್ಯೆ 7892444051, 9481071912.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.